ಮಾಡಿದ್ರು. ಸೊ ಇಡೀ ಎಂಟೈರ್ ಟೀಮ್
ಈ ತರದ ಪ್ರಾಬ್ಲಮ್ನ ನೋ ನೋ ಹೌದು, ಫೇಸ್ ಮಾಡಿದ್ರಿ ನೀವು ಕೂಡ ಈ ತರ
ಮೆಸೇಜಸ್ ನೀವು ಕೂಡ ನೋಡಿದ್ರಿ, ನೀವು ಟ್ರೋಲ್ ಆಗಿದ್ರಿ, ಫೇಸ್ ಮಾಡಿದ್ರಿ.
ಸರ್, ಮಾನಸಿಕವಾಗಿ ಹಿಂಸೆ ಆಗುತ್ತೆ ಸರ್ ಅದಕ್ಕೆ.
ಪ್ರಾಬ್ಲಮ್ನ, ನಿಮ್ ಮಕ್ಕಳನ್ನ ಕೂಡ ಬಿಟ್ಟಿರ್ಲಿಲ್ಲ. ಸೊ ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ ಅಂತ?
ಸಿ ವಿಚಾರ ತುಂಬಾ ಬೇಜಾರಾಗಿದೆ. ನಮ್ಮ ಪ್ರಥಮ್ ಸರ್ ಆ್ಯಂಡ್ ಅವ್ರ ಬಿಹೇವಿಯರು ಈ ವಿಷಯದಲ್ಲಿ ಜೆನ್ಯೂನ್ ಆಗಿ it is our duty and also ಈ ವಿಷಯದಲ್ಲಿ I stand with Darshan sir, because ಮೂರು ವಿಷಯ ಇದೆ. ಫಸ್ಟ್ ಒನ್ನು, ಪ್ರಥಮ್ ಸರ್ಗೆ ಯಾರೋ ಮಚ್ಕು ಮಚ್ಚಿಟ್ರು, ಹಾಗೆ ಡ್ಯಾಗರ್ ತೋರಿಸಿದ್ರು, ಏನೋ ಥ್ರೆಟ್ ಮಾಡಿದ್ರು ಅಂತ ಹೇಳಿದ್ರು. ಎಲ್ರಿಗೂ ಅವರೇ ಹೇಳಿರೋದು. ಅದಾದ್ಮೇಲೆ ಅವ್ರು ಯಾರಿಗೋ ಸಪೋಸ್ ಡೇ ಎಲ್ಲ ಅವ್ರೇ ಹೇಳಿರೋದೇನೆ. ಕಾಡುನವ್ರು ಫೋನ್ ಮಾಡಿದ್ರು, ಕಂಪ್ಲೇಂಟ್ ಕೊಡ್ಬೇಡ ಅಂತ ಹೇಳಿದ್ರು. ಇವರು ಕಂಪ್ಲೇಂಟ್ ಕೊಟ್ಟಿಲ್ಲ, ಎಫ್ I R file ಮಾಡಿಲ್ಲ, ಹಾಗೆ ಟೂ ಡೇಸ್ ಸುಮ್ಮನೆ ಇದ್ರು.
ನಿಮಿಷ ಇರು, ಇಸ್ಕೊಂತೀನಿ, ವಾಪಸ್ ಇಸ್ಕೊಂತೀನಿ. ಏನು ಕೂತ್ಕೊಂಡಿದ್ರು ವಿಡಿಯೋ ಆನ್ ಮಾಡಿದ್ರಲ್ಲ.
ತುಂಬಾ ವಿಚಾರವಂತರು ನಮ್ಮ
ಒಂದು ನಿಮಿಷ ಇಟ್ಕೊ, ಒಂದು ನಿಮಿಷ.
ಲಾಯರ್ ಜಗದೀಶ್ ಸರ್. ಪಾಪ ಅವ್ರು ಹೇಳಿದ್ರು ಕಂಪ್ಲೇಂಟ್ ಕೊಟ್ಬಿಡಿ ಅಂತ.
ಫ್ರೇಮು ಇಟ್ಕೋ, ಇಟ್ಕೋ,
ಅದಾದ್ಮೇಲೆ ಮಾತು ಕೇಳಿಲ್ಲ ಅಂತ ಇನ್ಫ್ಯಾಕ್ಟ್ ಪ್ರವೋಕ್ ಮಾಡಿದ್ರು, ಹೆಸರು ಚೇಂಜ್ ಮಾಡ್ಕೊಂಡು ಬನ್ನಿ ಅಂತ.
ಒಂದು ನಿಮಿಷ ಇಟ್ಕೋ, ಫೋನ್ ಫೋನ್ ಹಿಡ್ಕೋ.
I think he knew ಫ್ಯೂಚರಲ್ಲಿ ಏನಾಗುತ್ತೆ ಅಂತ. ಅವ್ರ ಮಾತು ಅವ್ರು ಕೇಳಬೇಕಿತ್ತು ಅಂತ ಒಂದು ಅನ್ನಿಸ್ತು ನಮ್ಗೆಲ್ರಿಗೂ. ಸೊ ಅದಾದ್ಮೇಲೆ ತುಂಬ ಅಬ್ಯೂಸಿವ್ ಆಗಿ, ತುಂಬ ರೆಸ್ಪೆಕ್ಟ್ ಇಲ್ಲದೆ ಅದೇನೋ ಚಿಟ್ಕೆಲ್ಲ ಹೊಡ್ಕೊಂಡು ವಿಗ್ಗು ಅದು ಇದು, it was not necessary ಅಂತ ಅನ್ಸುತ್ತೆ. ಸಿ, ಎಲ್ರಿಗೂ ಮರ್ಯಾದೆ ಅನ್ನೋದಿರುತ್ತೆ, ಎಲ್ರಿಗೂ ಅವ್ರಿಗೆ ಆದಂಥ ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ. ಯಾರೋ ಒಬ್ರು ಡೌನ್ ಆಗಿದ್ದಾರೆ ಅಂದ ತಕ್ಷಣ ಕಾಳವನ್ ಕಲ್ಲು ಅಂತ ಎಲ್ಲರೂ ಇರಬಾರ್ದು.
ಎರಡನೇ ವಿಚಾರ, ಈ ವಿಷಯದಿಂದ ಸುದೀಪ್ ಸರ್ಗೆ ಬೇಜಾರಾಗಿರಲ್ವ, ಶಿವಣ್ಣನಿಗೆ ಬೇಜಾರಾಗಿರಲ್ವ, ಪುನೀತ್ ಸರ್ ಇದ್ದಿದ್ರೆ ಬೇಜಾರಾಗ್ತಾ ಇರಲಿಲ್ಲ, ನಮ್ಮ ಅಣ್ಣನಿಗೆ ಬೇಜಾರಾಗ್ತಾ ಇರಲಿಲ್ವ, ವಿಜಯ್ ಸರ್ಗೆ ಬೇಜಾರಾಗಿರಲ್ವಾ, ಧನಂಜಯ್ ಅವ್ರಿಗೆ ಬೇಜಾರಾಗಿರಲ್ವಾ, ಎಲ್ರಿಗೂ ಬೇಜಾರಾಗಿರುತ್ತೆ ಅಫ್ಕೋರ್ಸ್. ನಮ್ಮ ಸೀನಿಯರ್ಸು ಈ ಥರ ಎಕ್ಸಾಂಪಲ್ ಸೆಟ್ ಮಾಡಿಲ್ಲ. ಅಂದರೆ ಈಗ ಶಿವಣ್ಣನೇ ಆಗಲಿ, ನಮ್ಮ ಅಂಕಲೇ ಆಗಲಿ, ಅನಂತ್ ನಾಗ್ ಸರ್ಗೆ ಹಿಂಗೆಲ್ಲ ರೂಡಾಗಿ ಮಾತಾಡಿಲ್ಲ. ಸೊ ಈ ಥರ ಎಕ್ಸಾಂಪಲ್ ನಮ್ಮ ಸೀನಿಯರ್ಸು ನಮಗೆ ಸೆಟ್ ಮಾಡಿಲ್ಲ. ಈ ಥರ ಎಕ್ಸಾಂಪಲ್ನ ಜೆನ್ಯೂನಿಟಿ ಅನ್ನೋದು ಒಂದು.
ಮಾತಾಡಿದ್ದು. ಅವ್ರಿಗೂ ಫ್ಯಾಮಿಲಿ ಇರುತ್ತೆ, ಎಸ್ಪೆಷಲಿ ಅವ್ರ ಮಗನೂ ಟೀನೇಜರು. ಪ್ರತಿ ಫ್ಯಾಮಿಲಿಯಲ್ಲೂ ಪ್ರತಿಯೊಬ್ಬರು ಮಕ್ಳಿಗೂ ಅವ್ರ ತಂದೆನೇ ಹೀರೋ.
Mobile down, mobile down. ಆಯ್ತಾ? Mobile down.
ಈಗ Star ಅದು ಇದೆಲ್ಲ ಬಿಟ್ಬಿಡೋಣ, ಎಲ್ಲ ಮಕ್ಳಿಗೂ ಅವ್ರ ತಂದೆನೇ ಫಸ್ಟ್ ಹೀರೋ. ಸೊ ಆ ಹೀರೋ ಬೈಸ್ಕೊಂತ ಇದಾರೆ ಅಂತ ಟಿವಿಯಲ್ಲಿ ಅವ್ರ ಮಗ ನೋಡಿದಾಗ ನಿಜವಾಗ್ಲೂ ಯಾರಿಗೇ ಆಗ್ಲಿ ಎಲ್ಲ ಫ್ಯಾಮಿಲಿಗೂ ಹರ್ಟ್ ಆಗುತ್ತೆ. I don't think he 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 should he should have done this. Everything is blown out of proportion ಅಂತ ಅನ್ಸುತ್ತೆ. ಏನೇನಾಯ್ತು ನಿಜವಾಗ್ಲೂ ಇದೆಲ್ಲ ಆಗ್ಬಾರ್ದಾಗಿತ್ತು. ಆ್ಯಂಡ್ I am surprised, ಯಾರಕ್ಕೆ ಯಾರೂ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ it is a surprise. And ಆಗ್ಲೇ ಹೇಳ್ದಂಗೆ ಸತ್ಯವಾಗ್ಲೂ ನನಗೆ ಇದರಿಂದ ಯಾರ ಮೆಚ್ಚುಗೆನೂ ಬೇಕಾಗಿಲ್ಲ. And I am being myself, I am real, I am genuine ಆಗಿ ಹೇಳ್ತಾ ಇದ್ದೀನಿ. What he's done is wrong. ಸ್ವಲ್ಪ ಒಂದು ನೀವೇನು ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತೀನಿ, not necessary. Cinema industry ಬಿಟ್ಬಿಡಿ ಅಂತ ಯಾರೂ ಹೇಳಿಲ್ಲ. ನೀವೇನೋ ಕಾಕ್ಟೇಲ್ ಏನೋ ಮೂವಿ ಮಾಡ್ತಾ ಇದ್ರಲ್ಲ, ಅದಕ್ಕೂ ಒಳ್ಳೇದಾಗಲಿ, all the very best. But ನೀವೇನು ಕನ್ಕ್ಲೂಷನ್ಗೆ ಬಂದಿದ್ದೀರೋ ತನಿಖೆ ಆಗಲಿ. ಆ ಇನ್ಸ್ಪೆಕ್ಟರ್ ಬೈಯೋದು, ಓದಿ ವಿದ್ಯಾ ವಿದ್ಯಾವಂತರು ಆ ಸ್ಥಾನದಲ್ಲಿದ್ದಾರೆ ಅಂದಾಗ ಕಿಟಕಿಯಿಂದ ಬೈಯೋದು, ಅದೆಲ್ಲ ನಾನು ನೋಡಿದೆ. Not at all necessary. And thank you so much.
Sir, ಈಗ
ಇದಕ್ಕಿಂತ ಜಾಸ್ತಿ ಇನ್ನು ಕೆದಕ್ಬೇಡಿ.
ಫ್ಯಾನ್ಸು ಅಥವಾ ಬೇರೆ ಯಾರೋ ಕಮೆಂಟ್ ಮಾಡ್ತಿದಾರೋ ಅಥವಾ ಟ್ರೋಲ್ ಮಾಡ್ತಿದಾರೋ ಅನ್ನೋದಾದ್ರೆ, ದರ್ಶನ್ ಆಗಿ ಇಲ್ಲ ನೀವೊಬ್ರು ಆಕ್ಟರ್ ಆಗಿ, ಸ್ಟಾರ್ ಹೀರೋ ಆಗಿ, ವಾ- ಏ ಯಾರು ಮಾಡ್ಬೇಡ್ರಪ್ಪ ಹಿಂಗೆ, ನನ್ನ ಫ್ಯಾನ್ಸ್ ಆಗಿರ್ಬೋದು, ಬೇರೆ ಯಾರ ಆಗಿರ್ಬೋದು, ಈ ತರದ್ ಮಾಡಂಗಿಲ್ಲ, ಹೆಣ್ಮಕ್ಳ ಬಗ್ಗೆ ಮಾತಾಡಂಗಿಲ್ಲ ಅಂತ ಒಬ್ರು ಹೇಳ್ಬೋದಾಗಿತ್ತಾ? ದರ್ಶನ್ ಅವರಾಗ್ಲಿ ಯಾರೇ ಆಗ್ಲಿ, ಅದು ಮಾಡಿಲ್ವಾ ಅಂತ.
ಸಿ, ನಾನು ಬ್ರೋ, ನಾನು ಇಲ್ಲಿ ಯಾರು ಮೌತ್ ಪೀಸು ಅಲ್ಲ. ನಾನು ಯಾರು ಅಂದ್ರೆ ನಾನು ಯಾರ ಬದಲು ಮಾತಾಡಕ್ಕೂ ಬಂದಿಲ್ಲ. ನಾನು ಅವ್ರವ್ರ ವಿಷಯ ಅವ್ರವರೇ ಮಾತಾಡೋದು. ಬಟ್ ಟೊಟ್ಯಾಲಿಟಿ ಅಂತ ಬಂದಾಗ ಎಲ್ಲ ಆಕ್ಟರ್ಸ್ ಜವಾಬ್ದಾರಿ ಅದು. ಡೆಫಿನೆಟ್ಲಿ ಪುನೀತ್ ಸರ್ ಇದ್ದಿದ್ರೆ ಬೇಜಾರಾಗ್ತಾರೆ ಈಗ ಆಗ್ಲೇ ಕೇಳಿದ್ರೆ.
ಅಲ್ಲ, ಬೇಜಾರಾಗುತ್ತೆ ಅದೇ.
ಸುದೀಪ್ ಸರ್ ಇವಾಗ ಏನು ಅನ್ಸೇ ಇರಲ್ಲ. ಡೆಫಿನೆಟ್ಲಿ ಎಲ್ರಿಗೂ ಅಲ್ಲಿ ಏನ ಹಿಂಗಿದ್ದಾರೆ ನಮ್ಮ ನೆಕ್ಸ್ಟ್ ಜೂನಿಯರ್ಸ್ ಅಂತ ಅನ್ಸುತ್ತೆ. ಸೊ ನನ್ನ ಒಪಿನಿಯನ್ ಅಷ್ಟೇ. ಓಕೆ ಅಲ್ಲ?